ಸ್ನೇಹಿತರೆ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ಆನೇಕಲ್ ಟು ಚಂದಾಪುರ ರೋಡಲ್ಲಿದ್ದೀನಿ. ಇಲ್ಲಿ ಒಂದು Kabbalamma Devi G K fish tawa ಮತ್ತು ಕಬಾಬ್ ಸೆಂಟರ್ ಅಂತಿದೆ ನೋಡಿ. ಇಲ್ಲಿ Marasuru gate, Anekal Chandapura road ಅಂತ ಇಲ್ಲಿ ಲೊಕೇಶನ್ ಹಾಕ್ತೀನಿ ಸ್ನೇಹಿತರೆ. ಇಲ್ಲಿ ಫಿಶ್ ತವಾ ಫ್ರೈ ತುಂಬ ಚೆನ್ನಾಗಿ ಮಾಡ್ತಾರೆ. ಪಾಪ ಚಿಕ್ಕದೊಂದು ಶೆಡ್ಡಲ್ಲಿ, ವಯಸ್ಸಾಗಿರೋರು ಚಿಕ್ಕದೊಂದು ಶೆಡ್ಡಲ್ಲಿ ಇಟ್ಕೊಂಡಿದ್ದಾರೆ. ಇಲ್ಲಿ ವಿಶೇಷತೆ ಏನಂತಂದರೆ ತವಾ ಫ್ರೈ ತವಾ ಫ್ರೈ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ರೇಟ್ ಕೂಡ ರೀಸನಬಲ್ ಆಗಿರುತ್ತೆ. ತೋರಿಸ್ತೀನಿ ಬನ್ನಿ, ಒಂದ್ಸಲ ನೋಡ್ಬೋದು. ತುಂಬ ಚೆನ್ನಾಗಿದೆ, ನಾವು ಟೇಸ್ಟ್ ಮಾಡಿದ್ದೀವಿ, ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಮಸೂರು ಗೇಟು, ಚಂದಾಪುರ ಟು ಆನೇಕಲ್ ರೋಡಲ್ಲಿ ಬಂದರೆ ಮದ್ದೂರು ಗೇಟಲ್ಲಿ ಸ್ವಲ್ಪ ಮುಂದೆಗಡೆ ಇಲ್ಲಿ ಫಿಶ್ ತವಾ ಫ್ರೈ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಚಿಕ್ಕದೊಂದು ಶೆಡ್ ಥರ ಮಾಡಿದ್ರೆ, ಶೆಡ್ ತೋರಿಸ್ತೀನಿ ನೋಡಿ. ಚಿಕ್ಕದೊಂದು ಶೆಡ್ ಥರ ಮಾಡಿಕೊಂಡು ಇವರು ತುಂಬ ಸ್ವಲ್ಪ ವಯಸ್ಸಾಗಿದೆ ಪಾಪ ಅವ್ರಿಗೆ, ಅವರು ತುಂಬ ಟೇಸ್ಟಿಯಾಗಿ ಮೀನಾದರೆ ತವಾ ಫ್ರೈ ಮಾಡಿಕೊಡ್ತಾರೆ. ರೇಟು ಕೂಡ ಅಷ್ಟೊಂದು ರೀಸನಬಲ್ ಆಗಿರುತ್ತೆ, ರೇಟು ಕೂಡ ಜಾಸ್ತಿ ಇಲ್ಲ, ಟೇಸ್ಟಿ ಆದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಸೈಜ್ ಕೂಡ ತುಂಬ ದಪ್ಪ ಇದೆ ಮೀನುಗಳದ್ದು, ನೋಡ್ಬೋದು. ಹಾಗೆ ಹಾಗೆ ಮಸಾಲೆ ಎಲ್ಲ ಹೋಮ್ ಮೇಡು, ಎಲ್ಲ ನಾಟಿ ಮಸಾಲೆ ಹಾಕಿ ಪ್ರಿಪೇರ್ ಮಾಡ್ತಾರೆ ನೋಡಿ. ಹಾಗೆ ಫಿಶ್ ಕಬಾಬ್ ಕೂಡ ಹಾಕ್ಕೊಡ್ತಾರೆ. ರೈಸು, ಜಿಲೇಬಿ ಫಿಶ್ ಇದೆ, ಫಿಶ್ ಕಬಾಬು ಮತ್ತು ಪಾಂಪ್ಲೆಟ್ ಮೀನು, ಮತ್ತು ಜಿಲೇಬಿ ಮೀನು ಎಲ್ಲ ಸಿಗುತ್ತೆ ಇಲ್ಲಿ. ನೋಡಿ ಮಸಾಲೆ. ಹಾಗೆ ಒಳಗಡೆ ನೋಡಿ ಕುತ್ಕೊಳ್ಳೋಕೆ ಕೂಡ ಜಾಗ ಇದೆ, ಕುತ್ಕೊಳ್ಳೋಕೆ ಕೂಡ ಜಾಗ ಇದೆ. ಅಣ್ಣ ಎಷ್ಟಣ್ಣ ಒಂದು ಫಿಶ್ ಫಿಶು
ನೂರು ರೂಪಾಯಿ ನೂರು ಸೈಜ್ ಮೇಲೆ.
ಸೈಜ್ ಮೇಲೆ ಡಿಪೆಂಡಾ?
ಐವತ್ತು ಐವತ್ತರಿಂದ ನೂರು ರೂಪಾಯಿ.
ಐವತ್ತರಿಂದ ನೂರು ರೂಪಾಯಿ. ಅಣ್ಣ ಯಾವ ವಾರ ಓಪನ್ ಇರುತ್ತೆ?
ಹಾಂ, ಯಾವಾಗ ಓಪನ್?
ಎಲ್ಲ ವಾರದಲ್ಲಿ ಎಲ್ಲ ಏಳು ದಿನ ಕೂಡ ನೋಡಿ ಸ್ನೇಹಿತರೆ, ಎಲ್ಲ ದಿನ ಕೂಡ ಓಪನ್ ಇರುತ್ತಂತೆ. ಸೈಜ್ ಮೇಲೆ ಡಿಪೆಂಡು, ಐವತ್ತರಿಂದ ಚಿಕ್ಕ ಚಿಕ್ಕದೆಲ್ಲ ಐವತ್ತು ರೂಪಾಯಿ.
ಬಾಂಗಡ
ಯಾವ ಜಾತಿ ಮೀನು ಸಿಗುತ್ತೆ ನಿಮ್ಮ ಹತ್ರ?
ಬಾಂಗಡ ಹಾಕ್ತೀವಿ, ಮತ್ತಿ ಹಾಕ್ತೀವಿ, ಎಲ್ಲ ಹಾಕ್ತೀವಿ.
ಹಾಂ
ಹಬ್ಬ
ಹಾಂ ಹಾಂ ಬಂಗಡ, ಮತ್ತಿ, ಆಮೇಲೆ ಕ್ರಾಬು,
ಬಾಂಗಡ, ಮತ್ತಿ, ಕ್ರ್ಯಾಬು, ಆಮೇಲೆ ಇದು ಹೇಳಿ
ಸಿಗಡಿ, ದಪ್ಪದ ಸಿಗಡಿ.
ಹಾಂ ಹಾಂ
ಯಜಮಾನ್, ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಇಲ್ಲಿ?
ನಾವು ಸುಮಾರು ನಾಲ್ಕು ವರ್ಷ ನಾನು.
ನಾಲ್ಕು ವರ್ಷದಿಂದ ನಡೆಸ್ತಾ ಇದ್ದೀರಾ? ಹಾಂ ಹಾಂ ಸ್ನೇಹಿತರೆ, ನಾವು ನಾಲ್ಕು ವರ್ಷದಿಂದ ಇವ್ರು ನಡೆಸ್ತಾ ಇದ್ದಾರೆ ಇಲ್ಲಿ. ತುಂಬ ಟೇಸ್ಟಿಯಾಗಿರೋದು ಇರುತ್ತೆ. ಐವತ್ತು ರೂಪಾಯಿಂದ ನೂರು ರೂಪಾಯಿವರೆಗೂ ಇರುತ್ತೆ. ಸೈಜ್ ಮೇಲೆ ರೇಟ್ ಆದರೂ ಇರುತ್ತೆ. ತುಂಬ ಟೇಸ್ಟಿಯಾಗಿ ಆದರೂ ಇರುತ್ತೆ. ನೋಡ್ಬೋದು ಇಲ್ಲಿ ಎಲ್ಲ ಹೋಮ್ ಮೇಡು, ಕೆಮಿಕಲ್ ಯಾವುದೂ ಇಲ್ಲ. ಮನೆಯಿಂದ ನಾಟಿ ಮಸಾಲೆ ತಯಾರಿಸಿ ಅದರಲ್ಲಿ ಮಾಡಿ ಕೊಡ್ತಾರೆ.
ಕಮ್ಮಿ ಒಂದು ಫುಲ್ ರೇಟ್ ಆಯ್ತು ಹಬ್ಬ ಅನ್ನೋದು ಕಮ್ಮಿ. ಅದೇ ಕಡಿಮೆ.
ಈಗ ಈಗ
ಬರ್ತಾರೆ ಜನ.
ಸ್ವಲ್ಪ ಆದರೆ ಖಾಲಿ ಖಾಲಿ ಆಗೋಗಿದೆ. ಇಲ್ಲಿ ಎರಡು ಅವರ್, ಒಂದು ಅವರ್, ಎರಡು ಅವರ್ಗೆಲ್ಲ, ಎರಡು ಅವರ್ ಮೂರು ಅವರ್ಗೆಲ್ಲ ಖಾಲಿ ಆಗ್ಬಿಡುತ್ತೆ ಸ್ನೇಹಿತರೆ. ಇಲ್ಲಿ ಅಷ್ಟೊಂದು ಡಿಮ್ಯಾಂಡ್ ಇದೆ. ಈಗ ನೋಡಿ, ಇದ್ರ ತುಂಬ ಇದ್ದಿದ್ದು
ಯಾಕೆ? ಹ್ಞೂ
ಫುಲ್ ಎಲ್ಲ ಖಾಲಿ ಆಗಿದೆ.
ಏ ಹೇಳಿ.
ನೋಡ್ಬೋದು, ಮಸಾಲೆ ಹಾಕ್ತಾ ಇದ್ದಾರೆ.
ಇದು ಕಮ್ಮಿ ಸರ್.
ಸೈಜು ಸೈಜ್ ಮೇಲೆ ರೇಟ್ ಆದರೆ ಡಿಪೆಂಡ್ ಆಗುತ್ತೆ. ಹಾಗೆ ಅವ್ರ ಫೋನ್ ನಂಬರ್ ಕೂಡ ಹಾಕ್ತೀನಿ. ಅದ್ಮೇಲೆ ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, nine one six four three two seven five three one.
ಹೇಳಿ ನಿಮ್ಮ phone number. Nine one six four three two seven five three one.
ಇನ್ನೊಂದಿದೆ, ಎರಡಿದೆ.
ಹಾಂ, ಇನ್ನೊಂದು ನಂಬರ್ ಹಾಕೊಳ್ಳಿ ಹಂಗೆ.
Nine seven four three double six one two three five.
Nine seven four three double six one two three five. ಈ ಫೋನ್ ನಂಬರ್ಗೆ ನೀವು ಫೋನ್ ಮಾಡ್ಕೊಂಬನ್ನಿ. ಬೇಕಾದ್ರೆ ಪಾರ್ಸಲ್ ಬೇಕಾದ್ರೆ ಕೊಡ್ತಾರೆ. ಫೋನ್ ಮಾಡ್ಕೊಂಬಂದರೆ ಎಷ್ಟು ಮೀನು ಬೇಕಾದ್ರೂ ಇಟ್ಟಿರ್ತಾರೆ. ಲೊಕೇಶನ್ ಕೊಡ್ತೀನಿ. ಚಂದಾಪುರ ಟು ಆನೇಕಲ್ ರೋಡಲ್ಲಿ ಮರಸೂರು ಗೇಟು ಅಲ್ಲಿ ತವಾ ಶ್ರೀ ಕಬ್ಬಾಳಮ್ಮ ತವಾ ಫಿಶ್ ಫ್ರೈ ಅಂತ ಇರೋದು. ಈ ರೋಡಲ್ಲಿ ಆನೇಕಲ್ ಟು ಚಂದಾಪುರ ರೋಡಲ್ಲಿ ಎಲ್ಲೂ ಇಲ್ಲ, ಇರೋದು ಇಲ್ಲಿ. ತುಂಬ ಟೇಸ್ಟಿಯಾಗಿ ಆದರೂ ಇರುತ್ತೆ. ಒಂದ್ಸಲ ಬಂದು ಟೇಸ್ಟ್ ನೋಡಿ. ಟೇಸ್ಟ್ ನೋಡ್ಬಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕರ್ಕೊಂಬನ್ನಿ, ವಿಸಿಟ್ ಮಾಡಿ ಒಂದ್ಸಲ ಟೇಸ್ಟ್ ನೋಡಿಬಿಟ್ಟು ಹೇಳಿ ನೀವು.
ಹಾಂ, ಖಾರ ಇದೆ. ಈರುಳ್ಳಿ ಗೊತ್ತಾ? ಆಯ್ತು ಆಯ್ತು.